ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಮೈತ್ರಿಯನ್ನ ಮಾಡ್ಕೊಂಡು ಏನಾದರೂ ಮಾಡಿ ಜೆ ಡಿ ಎಸ್ ಅನ್ನ ರಾಜ್ಯದಲ್ಲಿ ಬಲಪಡಿಸಬೇಕು, ಅಧಿಕಾರವನ್ನು ಹಿಡಿಬೇಕು. ಅಧಿಕಾರ ಬಂದ್ರೆ ಜೆ ಡಿ ಎಸ್ಗೆ ಬಲವರ್ಧ ಬಲ ಬರುತ್ತೆ, ಬಲವರ್ಧನೆ ಆಗುತ್ತೆ ಜೆ ಡಿ ಎಸ್. ಜೊತೆಗೆ ಕಾರ್ಯಕರ್ತರು ನಾಯಕರು ಎಲ್ಲೂ ಹೋಗಲ್ಲ, ನನ್ನ ಕೈಲಿ ಅಧಿಕಾರ ಇದ್ರೆ ಅನ್ನೋ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಕುಮಾರಸ್ವಾಮಿ ಅವರು. ಕೇಂದ್ರದ ಮಂತ್ರಿ ಆದ ತಕ್ಷಣನೇ ಜೊತೆಗೆ ಏನು ಎಂ ಪಿ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನಗಳನ್ನ ಗೆದ್ರು, ಆ ಹೆಚ್ಚು ಸ್ಥಾನಗಳನ್ನ ಗೆದ್ದ ಕೂಡಲೇ ಕುಮಾರಸ್ವಾಮಿ ಫುಲ್ ಖುಷಿಯಾಗಿಬಿಡ್ತಾರೆ. ಕಾರಣ ಏನಂತಂದ್ರೆ ಮೈತ್ರಿ ವರ್ಕೌಟ್ ಆಯ್ತು ಅಂತ. ಆಗ ಏನು ಮೈತ್ರಿ ನಾಯಕರು ಕೂಡ ಕುಮಾರಸ್ವಾಮಿಗೆ ಎಲ್ಲಿಲ್ಲದ ಗೌರವವನ್ನ ಕೊಡ್ತಾರೆ. ಬೆಳಗಾದ್ರೆ ಅವ್ರ ಮನೆಗೆ ಹೋಗ್ತಾರೆ, ಆಶೀರ್ವಾದವನ್ನ ಪಡೀತಾರೆ, ಶಾಲ್ ತಗೊಂಡು ಹೋಗ್ತಾರೆ, ಆ ಹಣ್ಣು ಆಹಾರ ಆಹಾರಗಳನ್ನ ತಗೊಂಡೋಗಿ ಅವರು ಅವರಿಗೆ ಹಾಕಿ ಅವರಿಗೆ ಗೌರವವನ್ನು ಸೂಚಿಸ್ತಾ ಇದ್ರು. ಆದ್ರೆ ದಿನ ಕಳೆದಂಗೆ ದಿನ ಕಳೆದಾಗ ಏನಾಯ್ತು ಅಂತಂದ್ರೆ, ಈ ಯಾವಾಗ ಮರುಚುನಾವಣೆ ಬಂತು, ಮರುಚುನಾವಣೆ ಬಂದಾಗ ಉಪಚುನಾವಣೆ ಬಂದಾಗ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರನ್ನು ಮೈತ್ರಿ ಪಕ್ಷ ಸೋಲುತ್ತೆ. ಅದ್ರ ಜೊತೆಗೆ ಸ್ವತಃ ಕುಮಾರಸ್ವಾಮಿ ತನ್ನ ಮಗನನ್ನೇ ತನ್ನ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಳ್ಳಿಕ್ಕಾಗಲ್ಲ. ಯಾವಾಗ ಕುಮಾರಸ್ವಾಮಿ ಅವರು ತನ್ನ ಕ್ಷೇತ್ರವನ್ನ ಸೋತ್ರೋ, ಸೋತ್ ಕೂಡಲೇ ಕೇಂದ್ರ ನಾಯಕರು ಕುಮಾರಸ್ವಾಮಿಯನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಕುಮಾರಸ್ವಾಮಿಗೆ ಮೊದಲು ಕೊಡ್ತಾ ಇದ್ದಂತ ಗೌರವವನ್ನ ಕೊಡಲ್ಲ, ಕುಮಾರಸ್ವಾಮಿಯನ್ನ ದೂರ ಇಡೋ ಕೆಲಸವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಮೈತ್ರಿ ನಾಯಕರು ಕೂಡ, ಏನಾಗ ರಾಜ್ಯ ಮೈತ್ರಿ ನಾಯಕರು ಇರ್ತಾರೆ, ಅವರು ಕೂಡ ಅವರ ಕಿತ್ತಾಟವೇ ದೊಡ್ಡದಾಗಿರುತ್ತೆ. ಕುಮಾರಸ್ವಾಮಿ ಕಡೆ ಗಮನವನ್ನ ಕೊಡಲ್ಲ, ಕುಮಾರಸ್ವಾಮಿಯನ್ನ ಕ್ಯಾರೆ ಅನ್ನಲ್ಲ. ಕುಮಾರಸ್ವಾಮಿಯಲ್ಲಿದ್ದಾರೆ ಅಂದ್ರೆ ಅವ್ರ ಕಾರ್ ಈ ಕಡೆ ಹೋಯ್ತಿದ್ ರೋಡ್ ಪಕ್ಕದ ರೋಡಿಗೆ ತಿರುಗುತ್ತೆ. ಆ ಮಟ್ಟಕ್ಕೆ ಕುಮಾರಸ್ವಾಮಿಯನ್ನ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಎಲ್ಲಿ ಕುಮಾರಸ್ವಾಮಿಯನ್ನ ಮಾತನಾಡಿಸ್ಬೇಕಾಗುತ್ತೋ ಅಂತ ಸುತ್ತಿ ಬಳಸಿ ನಾಯಕರುಗಳು ಸುತ್ತ ಸುತ್ತಾಡ್ತಾ ಇರ್ತಕ್ಕಂಥದ್ದು ಕುಮಾರಸ್ವಾಮಿಯ ಗಮನಕ್ಕೂ ಕೂಡ ಬಂದಿರುತ್ತೆ. ಸೊ ಇದೆಲ್ಲದರ ನಡುವೆ ಇದು ಮೈತ್ರಿ ಪಕ್ಷದ ಜೊತೆ ಆಗ್ತಾ ಇದ್ರೆ, ಮತ್ತೊಂದ್ ಕಡೆ ತನ್ನ ಪಕ್ಷ ಜೆ ಡಿ ಎಸ್ ಏನಿದೆ, ಜೆ ಡಿ ಎಸ್ ಅಸ್ತಿತ್ವವನ್ನ ಕಳ್ಕೊಂಡ್ ಕಳ್ಕೊಂಡ್ಬಿಡುತ್ತೇನೋ ಅನ್ನೋ ಹಂತಕ್ಕೆ ಹೋಗ್ತಾ ಇದೆ. ದಿನೇ ದಿನೇ ಜೆ ಡಿ ಎಸ್ ಕುಸಿತಾ ಇದೆ. ಜೆ ಡಿ ಎಸ್ ಗ್ರಾಫ್ ಚುನಾವಣೆ ಚುನಾವಣೆ ಹೇಗೆ ಕುಸಿಯುತ್ತೋ ಅದೇ ರೀತಿ ಜೆ ಡಿ ಎಸ್ ಪಕ್ಷ ಕೂಡ ಅವನತಿಯತ್ತ ಹೆಜ್ಜೆ ಆಗ್ತಾ ಇದ್ದೇನೋ ಅನ್ನೋ ಮಟ್ಟಕ್ಕೆ ಜೆ ಡಿ ಎಸ್ ಕುಸಿತವನ್ನ ಕಾಣುತ್ತೆ. ಅನುಮಾನವನ್ನ ಎಲ್ಲರೂ ವ್ಯಕ್ತಪಡಿಸ್ಲಿಕ್ಕೆ ಆರಂಭಿಸ್ತಾರೆ ಆರಂಭಿಸ್ತಾರೆ. ಆ ಇದೇ ಸಮಯಕ್ಕೆ ಕಾಯ್ತಿದ್ದಂತ ಡಿ ಕೆ ಬ್ರದರ್ಸ್ ಆಪರೇಷನ್ ಹಸ್ತ ಆಪರೇಷನ್ ಹಸ್ತಕ್ಕೆ ಕೈ ಹಾಕ್ತಾರೆ. ಸೊ ಆಪರೇಷನ್ ಹಸ್ತ ಕೈ ಹಾಕಿದ್ದೆ ತಡ ಜೆ ಡಿ ಎಸ್ ಇರ್ತಕ್ಕಂಥ ಹದಿನೆಂಟು ಶಾಸಕರಲ್ಲಿ ಹತ್ತೊಂಬತ್ತಿದ್ದು ಅದರಲ್ಲಿ ಒಂದು ಮೈನಸ್ ಆಗಿ ಈಗ ಹದಿನೆಂಟಾಗಿದೆ. ಹದಿನೆಂಟು ಶಾಸಕರಲ್ಲಿ ಹನ್ನೆರಡರಿಂದ ಹದಿಮೂರು ಶಾಸಕರನ್ನ ತಮ್ಮತ್ತ ಕರ್ಕೊಂಡ್ಬರ್ಲಿಕ್ಕೆ ಅಥವಾ ತಮ್ಮ ಪಕ್ಷ ಕರ್ಕೊಂಬರೋ ಸ್ಕೆಚ್ ಅನ್ನ ಹಾಕ್ತಾರೆ. ಇದು ನಿಜಕ್ಕೂ ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವ್ರನ್ನ ವಿಚಿತ್ರ ವಿಚಲಿತಗೊಳಿಸುತ್ತೆ. ಸ್ವತಃ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಹೌದು ಆಪರೇಷನ್ ಹಸ್ತಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತಕ್ಕಂಥ ಸತ್ಯ, ನಮ್ಮ ಶಾಸಕರನ್ನ ಅವ್ರ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಮಾಡ್ತಾರೆ. ನಿನ್ನೆ ಮೊನ್ನೆ ಮಾತಾಡಿರ್ತಾರೆ ರೇವಣ್ಣವರು, ಹೌದು ಎಪ್ಪತ್ತು ವರ್ಷ ಆಳಿದಂತ ಕಾಂಗ್ರೆಸ್ಗೆ ಈ ಸ್ಥಿತಿ ಬರಬಾರ್ದಿತ್ತು, ಹಾಗೆ ಹೀಗೆ ಅಂತ ಅಳ್ತಾ ಕೂರ್ತಾರೆ. ಒಟ್ಟಾರೆಯಾಗಿ ಈ ಆಪರೇಷನ್ ಹಸ್ತ ಒಂದ್ ರೀತಿಯಲ್ಲಿ ಕುಮಾರಸ್ವಾಮಿಯನ್ನ ಅತ್ಯಂತ ಹೆಚ್ಚು ಗೊಂದಲಕ್ಕೊಳಗ ಒಳಗ್ ಮಾಡಿದೆ ಅಂತಂದ್ರೆ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಮತ್ತೊಂದು ಕಡೆ ಅವರದೇ ಶಾಸಕ ಅವರದೇ ಶಾಸಕರಾದಂತ ಜಿ ಟಿ ದೇವೇಗೌಡರು ಬಹಿರಂಗವಾಗಿ ಸವಾಲ್ ಹಾಕ್ತಾರೆ, ನಿಮ್ಗೆ ತಾಕತ್ತಿದ್ರೆ ನನ್ನ ಪಕ್ಷದಿಂದ ತೆಗಿರಿ, ನಿಮ್ಗೆ ಆ ದಮ್ಮು ಇಲ್ಲ ತಾಕತ್ತು ಇಲ್ಲ ಅನ್ನೋ ಮಾತುಗಳನ್ನ ಆಡ್ತಾರೆ. ಇದರಿಂದ ವಿಚಿತ್ರ ವಿಚಲಿತಗೊಂಡಿರ್ತಕ್ಕಂಥ ಕುಮಾರಸ್ವಾಮಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಇಳಿಬೇಕು, ಏನಾದ್ರೂ ಮಾಡಿ ಮುಂದಿನ ಚುನಾವಣೆ ಹೊತ್ತಿಗೆ ನಾವು ಮೂವತ್ತರಿಂದ ನಲವತ್ತು ಸ್ಥಾನಗಳನ್ನ ಗೆಲ್ತಕ್ಕಂಥ ಹಂತವನ್ನ ತಲುಪಬೇಕು. ಕಾರಣ ಏನಂದ್ರೆ ಅದು ನಮಗೆ ಮೈತ್ರಿ ಈಗ ಒಂದು ನಾವು ಬಿಜೆಪಿ ಜೊತೆ ಮೈತ್ರಿ ಆದ್ರೆ ಎಂ ಎಲ್ ಎ ಚುನಾವಣೆಯನ್ನ ಗೆಲ್ಲೋದು ಕಷ್ಟ. ಕಾರಣ ಏನಂತ ಅಂದ್ರೆ ಎಂ ಪಿ ಚುನಾವಣೆಯಲ್ಲಾದಂತಹ ಇದು ಎಂ ಎಲ್ ಎ ಚುನಾವಣೆಯಲ್ಲಿ ಆಗ್ಲಿಕ್ಕಿಲ್ಲ. ವಿಧಾನಸಭಾ ಚುನಾವಣೆ ಇದೆಯಲ್ಲ, ವಿಧಾನಸಭಾ ಚುನಾವಣೆ ಮತ್ತೆ ಲೋಕಸಭಾ ಚುನಾವಣೆ ಎರಡೂ ಕೂಡ ವಿಭಿನ್ನ ರೀತಿಯಲ್ಲಿ ನಡೀತವೆ. ಲೋಕಸಭಾ ಚುನಾವಣೆ ಅಂದಾಗ ಕೇಂದ್ರದ ನಾಯಕರನ್ನ, ಕೇಂದ್ರದಲ್ಲಿ ಯಾರು ಪ್ರಧಾನಿ ಆಗ್ತಾರೆ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಓಟನ್ನು ಕೊಟ್ರೆ, ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯ ರಾಜ್ಯದ ಪರಿಸ್ಥಿತಿ ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಓಟ್ ಕೊಡ್ತಾರೆ. ಜೊತೆಗೆ ಇಲ್ಲಿ ಏನು ಅಹಿಂದ ಓಟ್ಗಳು ಅತ್ಯಂತ ಇಂಪಾರ್ಟೆಂಟ್ ಆಗ್ತವೆ ವಿಧಾನಸಭಾ ಚುನಾವಣೆಯಲ್ಲಿ. ಯಾಕೆಂದ್ರೆ ಓಟ್ಗಳ ಕ್ರೋಢೀಕರಣ ಕಡಿಮೆ ಇರುತ್ತೆ, ಬೈಫರ್ಕೇಟ್ ಆಗುತ್ತೆ ವಿಧಾನಸಭೆಗೂ ಮತ್ತೆ ಲೋಕಸಭೆಗೂ ಬಂದಾಗ. ತಾಲೂಕು ತಾಲೂಕು ಒಂದೊಂದು ಕ್ಷೇತ್ರ ಆ ಒಬ್ಬೊಬ್ರು ಬರ್ತಾರೆ. ಸೊ ಇಲ್ಲಿ ಕ್ಷೇತ್ರವಾರು ಮತ ಆಗೋದ್ರಿಂದ ಏನಾಗ್ತದೆ ಅಂದ್ರೆ ಇಲ್ಲಿ ಅಹಿಂದ ಮತ ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಸೊ ಹಾಗಾಗಿ ಒಂದು ವೇಳೆ ಈಗಾಗಲೇ ಜೆ ಡಿ ಎಸ್ ಇಂದ ಅಹಿಂದ ದೂರ ಆಗ್ತಾ ಇದೆ, ಆಲ್ರೆಡಿ ದೂರ ಆಗ್ತಿದೆ ಅಂದ್ರೆ ದೂರ ಆಗಿದೆ ಅಹಿಂದ. ಆ ಅಹಿಂದ ಮತ ಏನಾದ್ರೂ ಮುಂದಿನ ವಿಧಾನಸಭಾ ಚುನಾವಣೆಗೂ ಹಾಗೇ ದೂರ ಆಗಿದ್ದಾದ್ರೆ ಯಾವ ರೀತಿಯಲ್ಲಿ ಚನ್ನಪಟ್ಟಣ ವಿಧಾನಸಭೆಯನ್ನ ಕುಮಾರಸ್ವಾಮಿ ಅವರು ಸೋತ್ರೋ, ಸೊ ಅದೇ ಮಾದರಿಯಲ್ಲಿ ರಾಜ್ಯಾದ್ಯಂತ ಅವರೆಲ್ಲ ಸ್ಥಾನಗಳನ್ನ ಸೋಲ್ಬೇಕಾಗುತ್ತೆ. ಐದರಿಂದ ಆರು ಸೀಟ್ ಗೆಲ್ಲೋದು ಕಷ್ಟ ಅಂತ ಹೇಳ್ತಾ ಇದೆ. ಸೊ ಹಾಗಾಗಿ ಕುಮಾರಸ್ವಾಮಿ ಅವರೇ ಒಂದ್ ಕಡೆ ರಾಜೀನಾಮೆಯನ್ನ ಕೊಡುವಂತ ಯೋಜನೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಬಿಜೆಪಿ ಕೇಂದ್ರ ನಾಯಕರು ಮೋದಿ, ಅಮಿತ್ ಶಾ ಆದಿಯಾಗಿ ಕುಮಾರಸ್ವಾಮಿ ಮೇಲೆ ಒಂದ್ ರೀತಿ ಮುನಿಸು ಅಥವಾ ಕೋಪವನ್ನು ಗೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ತಮ್ಮ ಕ್ಷೇತ್ರವನ್ನ ತನ್ನ ತನ್ನ ಕ್ಷೇತ್ರದಲ್ಲಿ ತನ್ನ ಮಗನನ್ನೇ ಗೆಲ್ಲಿಸ್ಕೊಳ್ಳ ಗೆಲ್ಲಿಸ್ಕೊಳ್ಳಕ್ಕಾಗದೆ ಇರ್ತಕ್ಕಂಥ ಇವರಿಂದ ನಮಗೇನ್ ಪ್ರಯೋಜನ? ಜೊತೆಗೆ ಇನ್ನೊಂದೇನಂತ, ಊರನ್ನ ಜೊತೆ ಸೇರಿ ಮೈತ್ರಿಯಾಗಿ ನಾವು ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸ್ಥಾನ ಕರ್ನಾಟಕದಲ್ಲಿ, ಕೇವಲ ಹತ್ತೊಂಬತ್ತು ಸ್ಥಾನ. ಆದ್ರೆ ಕುಮಾರಸ್ವಾಮಿ ಮೈತ್ರಿ ಇಲ್ಲದೆ ಇವ್ರು ಕಾಂಗ್ರೆಸ್ ಜೊತೆ ಮೈತ್ರಿ ಆಗಿದ್ದಾಗ ನಾವು ಗೆದ್ದದ್ದು ಇಪ್ಪತ್ತೇಳು ಸ್ಥಾನ. ಸೊ ಹಾಗಾಗಿ ನಾವು ಮೈತ್ರಿ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚು ಅನ್ನೋ ಯೋಚನೆಯನ್ನ ಕೇಂದ್ರದ ವರಿಷ್ಠರು ಮಾಡಿದ್ದಾರೆ, ಬಿಜೆಪಿ ವರಿಷ್ಠರು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ಒಂದು ವೇಳೆ ಜೆ ಡಿ ಎಸ್ ನಮ್ಮಿಂದ ಏಕಾಂಗಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ನಮಗೆ ಕರ್ನಾಟಕದಲ್ಲಿ ಬೆನಿಫಿಟ್ ಜಾಸ್ತಿ. ಕಾರಣ ಏನಂದ್ರೆ ಅಹಿಂದ ಮತ ಬೈಫರ್ಕೇಟ್ ಆಗುತ್ತೆ, ಅಹಿಂದ ಮತ ಬೈಫರ್ಕೇಟ್ ಆಗುತ್ತೆ. ಒಂದು ವೇಳೆ ಇವರು ನಮ್ಮ ಜೊತೆ ಸ್ಪರ್ಧೆಯನ್ನ ಮಾಡಿದ್ರೆ ಅಹಿಂದ ಮತ ಸಂಪೂರ್ಣವಾಗಿ ಕಾಂಗ್ರೆಸ್ ಪರವಾಗಿ ಬರೋದ್ರಿಂದ ಸೊ ನಮಗೆ ಸೋಲಾಗುತ್ತೆ ಅನ್ನೋ ಯೋಚನೆಯನ್ನ ಮಾಡಿರ್ತಕ್ಕಂಥ ಕೇಂದ್ರ ನಾಯಕರು ಕೂಡ ಕುಮಾರಸ್ವಾಮಿಯನ್ನ ನಿರ್ಲಕ್ಷ್ಯ ಮಾಡ್ತಕ್ಕ ನಿರ್ಲಕ್ಷ್ಯ ಮಾಡುವ ಹಂತಕ್ಕೆ ಬಂದು ನಿಂತಿದ್ದಾರೆ. ಸೊ ಇದರಿಂದ ಬೇಸತ್ತಿರ್ತಕ್ಕಂಥ ಕುಮಾರಸ್ವಾಮಿ ಬಹುತೇಕ ರಾಜೀನಾಮೆಯನ್ನ ಕೊಡ್ತಾರೆ ಕೇಂದ್ರ ಮಂತ್ರಿ ಸ್ಥಾನಕ್ಕೆ. ಜೊತೆಗೆ ರಾಜ್ಯದಲ್ಲಿ ಜೆ ಡಿ ಎಸ್ ಸಂಘಟನೆಗಿಳಿತಾರೆ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ತಮ್ಮ ಮಗ ಸೋಲ್ದಲೆ ಚನ್ನಪಟ್ಟಣದಲ್ಲಿ ಗೆದ್ದಿದ್ರೆ ಗೆದ್ದಿದ್ರೆ ಕುಮಾರಸ್ವಾಮಿ ಅವರು ಲಕ್ಟರ್ನ್ ಆಗ್ತಾ ಇತ್ತು. ಜೊತೆಗೆ ತಮ್ಮ ಮಗನ ಎರಡು ಬಿಜೆಪಿ ಸೋತು ಒಂದು ಜೆ ಡಿ ಎಸ್ ಗೆದ್ದಿದ್ರೆ ಅವರ ಏನು ಇದೇ ಚೇಂಜ್ ಆಗ್ತಾ ಇತ್ತು. ಈ ಜೊತೆಗೆ ಕುಮಾರ್ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯಾಧ್ಯಕ್ಷರು ಮಾಡ್ಲಿಕ್ಕೆ ಯಾರ ಇದು ಇರಲಿಲ್ಲ, ಆರಾಮಾಗಿ ಅವ್ರನ್ನ ರಾಜ್ಯಾಧ್ಯಕ್ಷರ ಹುದ್ದೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಕೂರಿಸ್ಬೋದಿತ್ತು. ಬಟ್ ಈಗೇನಾಗಿದೆ ಅಂದ್ರೆ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಸೋತಾಗಿದೆ, ಮತ್ತೊಂದ್ ಕಡೆ ಈ ಎಲ್ಲ ಹಿನ್ನಡೆಗಳು, ಇದೆಲ್ಲದರ ಜೊತೆಗೆ ತಮ್ಮ ಫ್ಯಾಮಿಲಿ ಒಳಗಡೆ ತಮ್ಮ ಕುಟುಂಬದಲ್ಲಿ ನಡೆದಿರ್ತಕ್ಕಂಥ ಏನು ಪ್ರಜ್ವಲ್ ರೇವಣ್ಣ ಹಗರಣಗಳಿದೆ, ಈ ಒಂದು ಸೆಕ್ಸ್ ಸ್ಕ್ಯಾಂಡಲ್ ಇದೆ, ಇವೆಲ್ಲವೂ ಕೂಡ ಕುಮಾರಸ್ವಾಮಿಯನ್ನ ಇನ್ನಿಲ್ದಂತೆ ಕಾಡ್ತಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಕುಮಾರಸ್ವಾಮಿ ಅವರು ರಾಜೀನಾಮೆಗೆ ಮುಂದಾಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದ್ ವೇಳೆ ಕುಮಾರಸ್ವಾಮಿ ಅವರು ರಾಜೀನಾಮೆಯನ್ನ ಕೊಟ್ಟು ರಾಜ್ಯದಲ್ಲಿ ಸಂಘಟನೆಗಿಳಿದ್ರೆ ಮುಂದಿನ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮೂವತ್ತೈದರಿಂದ ನಲವತ್ತು ಸೀಟನ್ನ ನಲವತ್ತು ಸೀಟುಗಳನ್ನ ಗೆಲ್ಲುವ ಮುಖಾಂತರ ಕಿಂಗ್ ಮೇಕರ್ ಆಗ್ಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.